ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು.
ಏನೋ ಮಾತಾಡಬೇಕು ಅಂತ ಕರೆಸಿದ್ರಂತೆ, ಏನು ವಿಷಯ?
ನಾನು ನಿನ್ನ ತಂದೆ ಅಭಿ.
ಅದನ್ನ ಹೇಳೋಕೆ ಎಲ್ಲಿಗೆ ಕರೆಸಿದ್ರ? ನನಗೆ ಬೇರೆ ಏನೋ ಕೆಲಸ ಇದೆ, ನಾನು ಹೋಗಬೇಕು.
ನಮ್ಮ ಮ್ಯಾನೇಜರ್ ಹೇಳ್ತಿದ್ರು ಬಿಸ್ನೆಸ್ ಚೆನ್ನಾಗಿ ಹ್ಯಾಂಡಲ್ ಮಾಡ್ತೀಯಂತೆ.
ಹೊಗಳಿಕೆಯಿಂದ ಏನೂ ಪ್ರಯೋಜನ ಇಲ್ಲ ಅಂತ ನೀವೇ ಹೇಳ್ತಾ ಇರ್ತೀರಾ? ಹೊಗಳೋದು ಬಿಟ್ಟು ಬೇರೆ ಏನಾದರೂ ಹೇಳಿ.
ಯಾರು ಹೊಗಳಿದ್ರು ಯಾರು ಬೊಗಳಿದ್ರು ತಲೆ ಕೆಡಿಸ್ಕೊಳ್ಬಾರ್ದು ನಿಜ. ಆದರೆ ಒಬ್ಬ ತಂದೆ ಮಗನ ಬಗ್ಗೆ ಹೇಳಿದರೆ ಅದು ಹೊಗಳೋದಾ?
ಅದೆಲ್ಲ ಇರಲಿ, ಇವಾಗ ಕರೆದಿರೋ ವಿಷಯ ಏನು ಅಂತ ಹೇಳಿ.
ಸರಿತಾ ಮೇಲೆ ಯಾಕಿಷ್ಟು ಸಿಟ್ಟು ನಿನಗೆ?
ಹಾಂ, ಈಗ ಗೊತ್ತಾಗ್ತಾದೆ ನನಗೆ ಮ್ಯಾನೇಜರು ಯಾಕೆ ನನ್ನ ಬಗ್ಗೆ ಅಷ್ಟು ಒಳ್ಳೆ ಮಾತಾಡಿದ್ರು ಅಂತ.
ಇಷ್ಟು ವರ್ಷದ ಅನುಭವದಲ್ಲಿ ತಂದೆಯಾಗಿ ಒಂದು ಮಾತು ಹೇಳ್ತೀನಿ ಕೇಳು. ಎಲ್ಲದಲ್ಲೂ ತಪ್ಪು ಕಂಡುಹಿಡಿಬಾರ್ದು, ಜೀವನ ದಾರಿ ತಪ್ಪುತ್ತೆ.
ಆಲ್ರೆಡಿ ಎಷ್ಟೋ ವರ್ಷದ ಹಿಂದೆಯೇ ದಾರಿ ತಪ್ಪಿದೆ.
ಏನಭಿ ನಿನ್ನ ಪ್ರಾಬ್ಲಮ್ಮು?
ನಾವು ಚಿಕ್ಕವರಾಗಿದ್ದಾಗಿದ್ದಿದ್ದು ಏನೂ ಇಲ್ಲ ಈಗ. ಖುಷಿ, ಶಾಂತಿ, ನೆಮ್ಮದಿ, ಅಮ್ಮ ಕೂಡ.
ನೀವಿಬ್ಬರು ಆವಾಗ ಚಿಕ್ಕವರಿದ್ದೀರಿ, ನಿಮಗೆ ಸಮಸ್ಯೆ ಆಗಬಾರ್ದು ಅಂತ ಸರಿತನ ಮದುವೆ ಆದೆ, ತಪ್ಪಾ?
ಅಮ್ಮ ಹೋಗಿದ್ದು ಯಾವಾಗ, ನೀವು ಸರಿತಾ ಅವರನ್ನು ಮದುವೆ ಆಗಿದ್ದು ಯಾವಾಗ? ಅಮ್ಮ ಹೋದಾಗ ನಾನು ಅಂಕಿತಾ ಇಬ್ಬರು ಚಿಕ್ಕವರು. ನೀವೇನೋ ಬಿಸ್ನೆಸ್ಸು ಬಿಸ್ನೆಸ್ಸು ಅಂತ ಊರು ತುಂಬ ಅಲಿತಾ ಇದ್ರಿ. ಮನೆ ದೊಡ್ಡದಾಗಿದ್ರು, ನಾವಿಬ್ಬರು ಮಾತ್ರ ಅನಾಥರಾದ್ವಿ. ನೀವು ಸರಿತಾ ಅವ್ರನ್ನ ಮದುವೆ ಆಗಿದ್ದು ಅಮ್ಮ ಹೋಗಿ 9 ವರ್ಷ ಆದಮೇಲೆ. ನಿಜವಾಗ್ಲೂ ನೀವು ನಮಗೋಸ್ಕರ ಮದುವೆ ಆದ್ರ?
ನನ್ನ ಬಿಸ್ನೆಸ್ನ 20% ಮಾತ್ರ ನೀನು ನೋಡ್ಕೊಳ್ಳೋದು, ತುಂಬ ದೊಡ್ಡವನಾಗಿದೆಯಾ ಅಂದ್ಕೊಳ್ಬೇಡ.
ಮನಸ್ಸು ಮಾಡಿದ್ರೆ ನಾನು ಸ್ವಂತ ಬಿಸ್ನೆಸ್ಸೇ ಶುರು ಮಾಡ್ತೀನಿ. ನಾನೇನು ಚಿಕ್ಕೋನೂ ಅಲ್ಲ.
ನಾನು ಆ ಅರ್ಥದಲ್ಲಿ ಹೇಳಿಲ್ಲ.
ನೀವು ಯಾವ ಮಾತನ್ನು ಯಾಕೆ ಹೇಳ್ತೀರಾ ಅಂತ ನನಗೆ ಚೆನ್ನಾಗಿ ಅರ್ಥ ಆಗುತ್ತೆ.
ಇತ್ತೀಚೆಗೆ ನಿನಗೆ ಏನೂ ಅರ್ಥ ಆಗ್ತಾ ಇಲ್ಲ. ನಿನಗೆ ಹೇಗೆ ಕಾಣ್ತಿದ್ಯೋ ಅದೇ ರೀತಿ ಯೋಚನೆ ಮಾಡ್ತಾ ಇದೆಯಾ.
ಓ ಹಾಗಾದರೆ ನನಗೆ ಇದುವರೆಗೂ ಕಾಣಿಸದೇ ಇರೋದ್ರ ಬಗ್ಗೆ ಕೇಳ್ತೀನಿ, ಹೇಳ್ತೀರಾ?
ಏನದು ನಿನಗೆ ಕಾಣಿಸ್ದಿರೋದು?
ಅಮ್ಮ ಸತ್ತಿದ್ದು ಹೇಗೆ?
ನಿಮ್ಮೆಲ್ಲ ಬಿಸ್ನೆಸ್ನೂ ನೋಡ್ಕೊಳಕ್ಕೆ ಜನ ಇಟ್ಟಿದ್ದೀರಾ, ಆದರೆ ಶಾಂತಿವನ ಎಸ್ಟೇಟ್ನ ಮಾತ್ರ ನೀವೇ ಪರ್ಸ್ನಲಾಗಿ ಹ್ಯಾಂಡಲ್ ಮಾಡ್ತಿದ್ದೀರಲ್ಲ. ಬೇರೆ ಬೇರೆ ಊರಲ್ಲಿ ಹತ್ತಾರು ಬಿಸ್ನೆಸ್ ನಡೆಸೋ ನೀವು ಲಾಭ ಇಲ್ಲ ಅಂತ ಹೇಳಿದ್ರೆ ಲಕ್ಷ್ಮಿನೂ ಹತ್ತಿರ ಸೇರಿಸಲ್ಲ. ಅಂಥದ್ರಲ್ಲಿ ಇನ್ಕಮ್ಮೇ ಇಲ್ದಿರೋ ಎಸ್ಟೇಟ್ನ ಯಾಕೆ ಇಟ್ಕೊಂಡಿದ್ದೀರಾ?
ಅದು ನಮ್ಮ ತಾತನ ಕಾಲದಿಂದ ಬಂದ ಹಳೆಯ ಆಸ್ತಿ, ಅದನ್ನು ದುಡ್ಡಿಂದ ಅಳೆಯಕ್ಕಾಗಲ್ಲ.
ಹಾಗಾದರೆ ಅಮ್ಮನ್ನ ನಾನು ದುಡ್ಡಿಂದ ಅಳಿಬೋದಾ?
ಸುಮ್ಮನೆ ಏನೇನೋ ಮಾತಾಡಬೇಡ ಅಭಿ,
ನನಗೆ ಗೊತ್ತಿಲ್ಲದೆ ಇರೋ ವಿಷಯಗಳು ಇಲ್ಲಿ ಸಾಕಷ್ಟಿದೆ ಅಂತ ನನಗೆ ಅನಿಸ್ತಾ ಇದೆ.
ಎಲ್ಲ ನಿನ್ನ ಭ್ರಮೆ ಅಷ್ಟೆ.
ಮಾತು ಮುಗ್ದಿದ್ರೆ ನಾನು ಹೊರಡ್ತೀನಿ, ನನಗೆ ಕೆಲಸ ಇದೆ.
ಅಂಕಿತಾ ನಿನ್ನೆ ಮನೆ ಬಂದಿದ್ದಾಳೆ, ಆದರೆ ಇನ್ನೂ ಕಣ್ಣಿಗೆ ಕಾಣಿಸ್ತಾ ಇಲ್ಲ.
ಕೆಲವೊಂದು ಕಣ್ಣಿಂದ ಕಾಣಿಸಲ್ಲ, ಮನಸ್ಸಿಂದ ನೋಡಿದ್ರೆ ಮಾತ್ರ ಕಾಣಿಸೋದು. ಇಲ್ಲೇ ಎಲ್ಲೋ ಹೋಗಿರಬೇಕು, ಬಂದ ತಕ್ಷಣ ಕಳಿಸ್ತೀನಿ.
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ 100 ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ 3 ಮತ್ತು 4 ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ lodge Sringeri.
Good morning sir.
ಓಹೋ, ಬರಬೇಕು ಬರಬೇಕು, ಈಗ ಬೆಳಕು ಬಿಡ್ತಾ? ಅಲ್ಲಪ್ಪ, ಇವತ್ತು ಹೂ ಹುಡ್ಕೋದಕ್ಕೆ ಹೋಗೋದಿಲ್ವಾ?
ಯಾವ ಹೂ ಸರ್?
ಇದಪ್ಪ ವರ್ಷೆ ಅಂದ್ರೆ. ಅದೇನಪ್ಪ ಪಾತಾಳ ಪುಷ್ಪ.
ಓ, ಹೋಗ್ಬೇಕು ಸರ್, ಹೋಗ್ಬೇಕು ಹೋಗ್ಬೇಕು.
ಯಾಕೋ ಈ ಊರಿನ ಗಾಳಿ ಸೋಕದ್ರ ಮೇಲೆ ಬಂದಿರೋ ಕೆಲಸನೇ ಮರ್ತಿರೋ ಹಾಗಿದೆ. ಇನ್ನು ಎಷ್ಟು ದಿನ ಇರ್ತೀಯ ನಮ್ಮನೇಲಿ?
ಏ, ಹಾಗೇನಿಲ್ಲ ಸರ್, ನೀವು ನಾನು ನಿದ್ದೆ ಮಾಡ್ಕೊಂಡು ಬಂದಿದ್ದಷ್ಟೇ ಅಲ್ವಾ, ನಂಗೆ ಏನು ಹೇಳಿದ್ರಿ ಅಂತ ಗೊತ್ತಾಗಿಲ್ಲ. ಹೂ ಸಿಕ್ಕಿದ ತಕ್ಷಣ ಹೊರಟ್ಬಿಡ್ತೀನಿ.
ಯಾವುದೋ ಅಪರೂಪದ ಹೂವಿನ ಹೆಸರು ಹೇಳ್ಕೊಂಡು ಪರ್ಮನೆಂಟಾಗಿ ಇಲ್ಲೇ ಜಾಂಡ ಊರೋ ಪ್ಲ್ಯಾನ ಹೇಗೆ?
ಹಾಗೇನಿಲ್ಲ ಸರ್, ಈ ಹೂ ಬಿಟ್ಟರೆ ನನಗೇನಿದೆ ನಿಮ್ಮೂರಲ್ಲಿ ಕೆಲಸ?
ನನಗೂ ಅದೇ ಡೌಟು. ಈ ಚಿಕ್ಕ ಹಳ್ಳಿಗೆ ಒಂದು ಹೂವಿನ ಸಲುವಾಗಿ ಯಾರಾದರೂ ಬರ್ತಾರ?
ಅದು ಬಿಡಿ ಸರ್, ಈ ಸಣ್ಣ ಊರಲ್ಲಿ ಮನೆ ಗಿನೆ ಮಾಡ್ಕೊಂಡು ಜಮ್ ಅಂತಿದ್ದೀರಲ್ಲ, ನೀವು ಹುಟ್ಟಿ ಬೆಳೆದಿದ್ದು ಇಲ್ಲೇನಾ?
ನಮ್ಮ ಮುತ್ತಾತನ ಕಾಲದಿಂದಲೂ ನಾವು ಇದೇ ಊರಲ್ಲಿದ್ದೀವಿ. ನಮ್ಮ ಅಪ್ಪಂಗೆ 3 ಜನ ಮಕ್ಕಳು. ಒಬ್ಬ ಅಣ್ಣ ಬೆಂಗಳೂರು ಸೆಟ್ಲಾದ, ಇನ್ನೊಬ್ಬ ಬಾಂಬೆ ಸೆಟ್ಲಾದ. ಅವರಿಗೆ ಮದುವೆ ಮಕ್ಕಳಾದ್ರ ಮೇಲೆ ಅವ್ರು ಈ ಊರಿಗೆ ಬರೋದನ್ನೇ ಬಿಟ್ಬಿಟ್ರು.
ಸರ್, ನೀವು ಸುಮ್ಮನೆ ಬೆಂಗಳೂರಲ್ಲಿ ಸೆಟ್ಲ್ ಆಗ್ಬಿಡ್ಬೋದಲ್ಲ ಸರ್, ಇಲ್ಲಿ ಸುಮ್ಮನೆ ಒದ್ದಾಡೋ ಬದಲು.
ನೋಡು, ಊರು ಬಿಟ್ಟು ಹೋಗೋರು ಒಂದು ಕಾಸು ಮಾಡಕ್ಕೆ ಹೋಗ್ತಾರೆ, ಇಲ್ಲ ಹೆಸರು ಮಾಡಕ್ಕೆ ಹೋಗ್ತಾರೆ. ಇವೆರಡಕ್ಕೂ ಮುಖ್ಯವಾಗಿದ್ದು ಉಸಿರು ಅನ್ನೋದನ್ನೇ ಮರ್ತು ಬಿಡ್ತಾರೆ. ಯಾವಾಗ ವಯಸ್ಸಾದ್ಮೇಲೆ ಉಸಿರು ಕಟ್ಟೋ ವಾತಾವರಣ ಸೃಷ್ಟಿಯಾಗುತ್ತೋ ಆವಾಗ ಹಳ್ಳಿಗೆ ಬಂದ್ಬಿಡ್ತಾರೆ. <laughs> ನಾವು ಚಿಕ್ಕವರಿದ್ದಾಗ ನಮ್ಮೂರಲ್ಲಿ ವರಾಹಿ ದೇವಸ್ಥಾನ ಇದೆಯಲ್ಲ, ಅದ್ರ ಪಕ್ಕದಲ್ಲೊಂದು ಚಿಕ್ಕ ಮನೇಲಿದ್ವಿ. ಹೇಳ್ಕೊಳ್ಳೋಷ್ಟು ದೊಡ್ಡದಲ್ದಿದ್ರು ಸಣ್ಣದೊಂದು ತೋಟ ಕೂಡ ಇತ್ತು. ಹಾಗೆ ಅಣ್ಣಂದೆಲ್ಲ ಹೊರಗಡೆ ಸೆಟ್ಲಾದ್ರ ಮೇಲೆ ಅದು ನೋಡ್ಕೊಳ್ಳೋ ಜವಾಬ್ದಾರಿ ನನಗೆ ಬಂತು. ಅದರಲ್ಲಿ ಬಂದು ಸಂಪಾದನೆಯಲ್ಲಿ ಅವ್ರಿಗೆ ಇವರಿಗೆ ಸಾಲ ಕೊಡ್ತಾ, ಮತ್ತೆ ಮನೆಗಿನ್ನೆ ಕಟ್ಟೋರಿಗೆ ಮರಳು, ಜಲ್ಲಿ, ಹಂಚು ಹೀಗಿದ್ದೆಲ್ಲ ತಂದು ಕೊಡ್ತಾ ಅಲ್ಪ ಸ್ವಲ್ಪ ಹಣ ಕೂಡಿಟ್ಟು ಈ ಮನೆ ಕಟ್ಸ್ದೆ. ಇಲ್ಲಿ ಮನೆ ಮಾಡಿದ್ರ ಮೇಲೆ ದೂರ ದೂರದಿಂದ ಬರೋರಿಗೆ ರೂಮ್ ಬಾಡಿಗೆ ಕೊಡೋಕೆ ಶುರು ಮಾಡಿದೆ ನೋಡು. ಹಂಗೋ ಹಿಂಗೋ ಜೀವನ ನಡೀತಾ ಇದೆ.
ಒಟ್ನಲ್ಲಿ ಇಲ್ಲಿ ನೆಮ್ಮದಿಯಾಗಿದ್ದೀರಿ.
ನೆಮ್ಮದಿಗೇನು ಕೊರತೆ ಇಲ್ಲ ನೋಡು. <laughs>
ಅಂದಹಾಗೆ ರತ್ನಮ್ಮ ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ?
ಹೋ, ಅವಳ ಇಲ್ಲೇ ಪರಿಚಯದವ್ರ ಮನೆ ಹೋಗಿದ್ದಾಳೆ, ಇನ್ನೇನು ಬಂದ್ಬಿಡ್ತಾಳೆ. ನನ್ನ ಕತೆ ಹಾಗಿರ್ಲಿ, ನಿನ್ನ ಕತೆ ಹೇಳೋ. ಈ ಥರ ತಿಂಗ್ಳುಗಟ್ಲೆ ದುಡ್ಡು ಖರ್ಚು ಮಾಡ್ತಾ ಊರೂರು ಸುತ್ತುತ್ತಾ ಇರ್ತೀಯಲ್ಲ, ಮನೆ ಕಡೆ ಅನುಕೂಲಸ್ಥರೇ ಇರ್ಬೇಕಲ್ವಾ?
ಹಾಗೇನಿಲ್ಲ ಸರ್, ನಾನು ಬೆಂಗಳೂರಲ್ಲಿ ಲೈಬ್ರರಿನಾಗ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮದು 2 ಮನೆ ಇದೆ. ಒಂದರಲ್ಲಿ ನಾನು ನಮ್ಮ ಅಮ್ಮ ಇದ್ದೀವಿ, ಇನ್ನೊಂದರನ್ನು ಬಾಡಿಗೆ ಕೊಟ್ಟಿದ್ದೀವಿ. ನಮ್ಮದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಸರ್, ಏನು ಭಾಳ ಅನುಕೂಲ ಇಲ್ಲ ನಮಗೆ.
ಅಂದಂಗೆ ಹೂ ಸಿಕ್ಕದ ಮೇಲೆ ನೀನು ಊರು ಬಿಡೋದು ಅಂದಂಗಾಯ್ತು.
ಹಾಂ ಸರ್, ನನಗೆ ಆ ಹೂ ಭಾಳ ಇಂಪಾರ್ಟೆಂಟ್.
ಅಲ್ಲ, ನೀನು ಇಷ್ಟೊಂದು ದಿನ ರಜೆ ಮಾಡಿದ್ರೆ ನಿನ್ನ ಕೆಲ್ಸಕ್ಕೇನು ಪ್ರಾಬ್ಲಮ್ ಆಗಲ್ವಾ?
ಮೊನ್ನೆ ತಾನೇ ಎಕ್ಸಾಮ್ ಮುಗಿದು ಕಾಲೇಜ್ ಕ್ಲೋಸ್ ಆಗಿದೆ. ಇನ್ನೊಂದು 2-3 ತಿಂಗಳು ಬೇಕು ಓಪನ್ ಆಗೋಕ್ಕೆ. ಹಾಗೇನು ತೊಂದರೆ ಇಲ್ಲ ಸರ್.
ಹಾಂ, ಸರಿ ಸರಿ, ಏನೋ ಮಾಡಪ್ಪ.
ಸರ್, ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕಿತ್ತು. ಈ ಕಟರೆ ಅವ್ರದ್ದು ಶಾಂತಿವನ ಎಸ್ಟೇಟ್ ಇದೆಯಲ್ಲ, ಅಲ್ಲಿ ಪಾತಾಳ ಪುಷ್ಪ ಸಿಗುತ್ತೆ ಅಂತ ಕೆಲವರು ಹೇಳಿದ್ರು. ಅಲ್ಲಿಗೆ ಹೋಗ್ಬೋದಾ ಸರ್?
ಅಪ್ಪ ಪುಣ್ಯಾತ್ಮ, ಈ ಊರಲ್ಲಿ ಯಾರು ಸುದ್ದಿಗಾರು ಹೋಗು, ಆ ಕಠಾರೆ ಸುದ್ದಿಗೆ ಮಾತ್ರ ಹೋಗಬೇಡ. ಅವ್ರ ಎಸ್ಟೇಟನ್ನು ಬಿಟ್ಟು ಬೇರೆ ಎಲ್ಲಿ ಬೇಕಾದ್ರೂ ನೀನು ಹೂ ಹುಡ್ಕೋ. ಅಲ್ಲ, ನಿನಗಂತೂ ಬೆಳಿಗ್ಗೆ ಬೆಳಿಗ್ಗೆ ಮಾಡೋ ಕೆಲಸ ಇಲ್ಲ. ನಾನು ನಿನ್ನ ಜೊತೆ ಮಾತಾಡ್ತಾ ಕೂತ್ನಲ್ಲ, ನನ್ನ ಕೆಲಸ ಇದೆ, ಬರ್ತೇನೆ.
ಭಾರತಿ ಶಂಕರ ಲೇಔಟ್, ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ 1 ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ 500 ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್, ಶೃಂಗೇರಿ. ದೂರವಾಣಿ ಸಂಖ್ಯೆ 7483915794 ಹಾಗೂ 6362793285.
ಸಂಧ್ಯಾ, ಟೈಮ್ ಎಷ್ಟೈತೆ? ಸಂಧ್ಯಾ, ಸಂಧ್ಯಾ, ಟೈಮ್ ಎಷ್ಟೈತೆ? ಏ ಕಿವಿಡಿ, ಮೊಬೈಲ್ ಬಿಟ್ಟು ಈ ಕಡೆ ಲಕ್ಷ್ಯ ಕೊಡು ಸ್ವಲ್ಪ.
ಯಾಕಮ್ಮ ಹಾಗೆ ಕೂಗ್ತಾ ಇದೀಯ ನೀನು?
ಏನು ಮಾಡೋದಮ್ಮ, ಮೆತ್ತಾಗ ಹೇಳಿದ್ರೆ ಈಗಿನ ಕಾಲದ ಹುಡುಗಿರಿಗೆ ಕೇಳಿಸೋದಿಲ್ವಲ್ಲ.
ಹೇಳೋದು ಕರೆಕ್ಟಾಗಿ ಹೇಳಿದ್ರೆ ಎಲ್ಲ ಕೇಳಿಸುತ್ತೆ ಆಯ್ತಾ?
ಟೈಮ್ ಎಷ್ಟಾಯ್ತಂತ ಕೇಳಿದರೆ ಮೊಬೈಲಲ್ಲೇ ಮಲಗಿದ್ಯಲ್ಲ ನೀನು, ಯಾಕೆ ಹೀಗೆ? ಈಗಿನ ಕಾಲದ ಹುಡುಗಿಯರೇ ಹೀಗೇನಾ?
ಹೀಗೆ ಅಂದರೆ ಹೇಗೆ?
ಮೂರೊತ್ತು ಮೊಬೈಲು, ಮನಸ್ಸೆಲ್ಲ ಐಲ್ ಪೈಲು.
ಹಾಗೆಲ್ಲ ಏನೂ ಇಲ್ಲ, ನಿನ್ ಟೈಮ್ ತಾನೇ ಬೇಕು. 11:30 ಆಯಿತು.
ಸರಿ ಸರಿ, ಸಿಕ್ಕಾಬಟ್ಟೆ ಕೆಲಸ ಇದೆ ನನಗೆ, ನಿನ್ನ ಹತ್ರ ಮಾತಾಡ್ತಾ ಕೂತ್ಕೊಳ್ಳೋಕೆ ನಂಗೆ ಪುರ್ಸೊತ್ತಿಲ್ಲ.
ಅಮ್ಮ, ನಾನು ನಿಂಗೇನೋ ಕೇಳಬೇಕು, ಕೇಳಲಾ?
ಹಾಂ, ಏನು ಕೇಳಬೇಕಮ್ಮ?
ಅಪ್ಪನಿಗೇನಾಗಿತ್ತು? ಅವ್ರಿನ್ನೂ ಬದುಕಿದಾರಾ? ಅವ್ರದ್ದು ಒಂದು ಫೋಟೋನೂ ಮನೇಲಿಲ್ಲ, ಯಾಕದು?
ಈ ಪ್ರಶ್ನೆಗೆ ನಾನು ಉತ್ತರ ಹೇಳಲ್ಲ.
ನಾನು ಎಷ್ಟು ಸಲ ಈ ಪ್ರಶ್ನೆ ಕೇಳಿದ್ದೀನಿ, ಯಾವಾಗಲೂ ಇದೇ ಉತ್ತರ ಕೊಟ್ಟಿದ್ಯಾ. ಯಾಕೆ ನಂಗೆ ನನ್ನ ಅಪ್ಪನ ಬಗ್ಗೆ ತಿಳ್ಕೊಬೇಕು ಅಂತ ಆಸೆ ಇರಲ್ವಾ?
ಅಂಥ ಆಸೆನ ಯಾವುದೇ ಕಾರಣಕ್ಕೂ ಮನಸ್ಸಲ್ಲಿ ಇಟ್ಕೋಬೇಡ, ಅದರಿಂದ ಯಾವ ಪ್ರಯೋಜನನೂ ಇಲ್ಲ.
ನಾನು ಅವಾಗ ಹೈಸ್ಕೂಲಲ್ಲಿದ್ದೆ. ಇದ್ದಕ್ಕಿದ್ದಾಗೆ ಒಂದಿನ ನೀನು ಅಪ್ಪ ಕಾಣಿಸ್ತಿಲ್ಲ ಅಂತ ಹಾಸ್ಟೆಲಿಗೆ ಫೋನ್ ಮಾಡಿದೆ. ಅಲ್ಲಿಂದ ಇಲ್ಲಿವರೆಗೂ ಇಷ್ಟೇ ನಂಗೆ ಗೊತ್ತಿರೋದು. ಇದ್ರ ಮೇಲೆ ಏನಾದರೂ ಕೇಳಿದ್ರೆ ಏನೂ ಕೇಳಬೇಡ ಅಂತ ನೀನು ನಂಗೆ ರೇಗ್ತೀಯ. ಅಪ್ಪ ಎಲ್ಲಿ ಅನ್ನೋ ಪ್ರಶ್ನೆಗೆ ನನ್ನ ಹತ್ರ ಉತ್ತರನೇ ಇಲ್ಲ.
ನೋಡು ಸಂಧ್ಯಾ, ಈ ವಿಷಯದ ಬಗ್ಗೆ ನಿಂಗೆ ಎಷ್ಟು ಗೊತ್ತಿದೆಯೋ ನನಗೂ ಅಷ್ಟೇ ಗೊತ್ತಿರೋದು. ಅವ್ರು ಎಲ್ಲಿಗೆ ಹೋದರು, ಯಾಕೆ ಹೋದರು ಒಂದೂ ಗೊತ್ತಿಲ್ಲ ಕಣೆ ನನಗೆ.
ಅಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಲ್ವಾ ನೀನು ಅವಾಗ?
ಎಲ್ಲ ಥರದ ಪ್ರಯತ್ನನೂ ಆಯಿತು, ಆದರೆ ಯಾವುದು ಪ್ರಯೋಜನನೇ ಆಗಲಿಲ್ಲ. ಮನೆಗೆ ಬಂದವರೆಲ್ಲ ಅವ್ರ ಫೋಟೋ ನೋಡಿ ಏನು ಹೇಳ್ತಿದ್ರು ಗೊತ್ತಾ? ಇಷ್ಟು ವರ್ಷ ಆದರೂ ಬರಲಿಲ್ಲ ಅಂದರೆ ಅವರೇ ಇಲ್ಲ ಅಂತ ಅನಿಸುತ್ತೆ ಹೇಳ್ತಿದ್ರು. ಇನ್ನೂ ಕೆಲವೊಬ್ಬರು ಹೇಳಿದ್ರು ಫೋಟೋಕ್ಕೆ ಹಾರ ಹಾಕಿಯೇ ಅಂತ. ಅದನ್ನೆಲ್ಲ ಸಹಿಸ್ಕೊಳ್ಳೋಕ್ಕಾಗದೆ ಆ ಫೋಟೋ ಎಲ್ಲ ತೆಗೆದಿಟ್ಬಿಟ್ಟೆ. ಎಲ್ಲರ ಕಣ್ಣಿಂದ ಅವ್ರು ಮರೆಯಾಗಿರ್ಬೋದು, ಆದರೆ ನನ್ನ ಮನಸ್ಸಿಂದ ಯಾವತ್ತೂ ದೂರ ಆಗಿಲ್ಲ, ಆಗೋದೂ ಇಲ್ಲ.
ಎತ್ತ ಓಡುವೆ ಓ ಮನುಜ, ಕೊನೆಗೆ ಉಳಿವುದು ಉರುಲು ನಿಜ. ನರನ ಕುಟಿಲತೆ ಅತಿ ಸಹಜ, ಕೊಳೆತ ಮನಸ್ಸುಗಳ ಸಾಮ್ರಾಜ್ಯ. ಆ ದಿನಗಳು ಜರಿದವು, ಮಿಡಿವ ಮನಸ್ಸು ಮಣ್ಣಾದವು. ಕೈಯ ಹಿಡಿದು ನಡೆಸುವವರು ಇಲ್ಲ, ಎಲ್ಲ ಮರೆಯಾದರು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಹೊಸ ಕಾಲಕ್ಕೆ ಕಳೆದೋದರು. ಹದ್ದಿನ ಕಣ್ಣಿಗೆ ಉರಗವೇ ಧ್ಯೇಯವು, ಅಜಗರ ಗಮನವು ಎಂದಿಗೂ ಮಂಡೂಕವು. ಬಾಳೆ ಸಮರವು ಎಲ್ಲ ಕಪಟವು, ನರನ ಮನ ಗುರಿಯ ಸೇರುವ ಹಾದಿಗೆ ಮೆಟ್ಟಿಲು ಹೆಣಗಳ ಸಾಲುಗಳು. ಜನರು ಪಶುಗಳಂತಾದರೆಲ್ಲ, ಯಾರ ಜೀವನವು ಸುಲಭವಿಲ್ಲ, ಎಲ್ಲ ಮರೀಚಿಕೆಯು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಮಾತಾಡದೆ ಮಣ್ಣಾದರು. ಬಡವನ ಜೀವನ ಹಾಸಿಗೆ ಹುಡುಕಾಟವು, ಧನಿಕನ ಕಣ್ಣಿಗೆ ನಿದ್ದೆಯೇ ಹೋರಾಟವು. ಯುಗವೇ ಕ್ರೌರ್ಯವು, ಜಗವೇ ನರಕವು, ಎಲ್ಲೆಡೆ ಸ್ವಾರ್ಥಿಗಳು. ಬಡತನ ಸಿರಿತನ ಎಲ್ಲರ ತನುಮನ ತುಂಬಿದೆ ಆಮಿಷವು. ಹಿಂದೆ ಇದ್ದವರು ಇಂದು ಇಲ್ಲ, ಯಾರ ನಂಬುವುದು ತಿಳಿದೇ ಇಲ್ಲ, ಎಲ್ಲ ಯೋಮಯವು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಸದ್ದಿಲ್ಲದೆ ಶರಣಾದರು.